ಗಜಕರ್ಣ ಅಂತಕ್ಕಂಥ ಚರ್ಮದ ರೋಗ. ರಕ್ತದಲ್ಲಿ ಪಿತ್ತ ವಿಕಾರಗಳು ಹೆಚ್ಚಿಗೆ ಆದಾಗ, ರಕ್ತ ಧಾತು ಕಲುಷಿತವಾದಾಗ ಹಾಗೂ ಸ್ವಚ್ಛತೆಯ ಕೊರತೆಯಿಂದ, ಸರಿಯಾಗಿ ಅಜೀರ್ಣ ಮಲಬದ್ಧತೆಯಿಂದ ಅಜೀರ್ಣ ಮಲಬದ್ಧತೆಯಿಂದನೇ ರಕ್ತ ವಿಕಾರ ಆಗ್ತದೆ. ರಾತ್ರಿ ಬಿಸಿ ನೀರಿನಲ್ಲಿ ಒಂದು ಎರಡು ಚಮಚದಷ್ಟು ಹರಳೆಣ್ಣೆಯನ್ನು ಹಾಕಿ ಸೇವನೆ ಮಾಡೋದು. ಹೊಂಗೆ ಬೀಜ ಅಂತ ಬರುತ್ತೆ, ನುಣ್ಣಗೆ ತೇಯ್ಬೇಕು ಸಾಣಿ ಕಲ್ಲಲ್ಲಿ, ನಿಂಬೆ ರಸದಲ್ಲಿ ತೇಯ್ಬೇಕು. ತೇಯ್ದು ಅದನ್ನು ಗಜಕರ್ಣ ಆಗಿರೋ ಭಾಗಕ್ಕೆ ಹಚ್ಚಿದರೆ ಒಂದು ಏಳು ದಿವಸದಲ್ಲಿ ಗಜಕರ್ಣ ವಾಸಿ ಆಗ್ತದೆ. ಬೇವಿನ ಸೊಪ್ಪು ಮತ್ತು ಅರಶಿನ ಪುಡಿ ಸಮ ಪ್ರಮಾಣದಲ್ಲಿ ಸೇರಿಸಿ ನುಣ್ಣಗೆ ಅರೆದು ಅದನ್ನು ಹಚ್ಚೋದ್ರಿಂದ ಗಜಕರ್ಣ ವಾಸಿ ಆಗುತ್ತೆ. ನಿಂಬೆಹಣ್ಣಿನ ರಸ ಹಿಂಡಿದ್ರು ಕೂಡ, ನಿಂಬೆಹಣ್ಣಿನ ರಸ ಹಚ್ಚಿದ್ರು ಕೂಡ ಗಜಕರ್ಣ ವಾಸಿ ಆಗುತ್ತೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ ಮತ್ತು ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಗಜಕರ್ಣ ಅಂತಕ್ಕಂಥ ಚರ್ಮದ ರೋಗ, ಇದಕ್ಕೆ ಪರಿಹಾರವನ್ನು ನೋಡೋಣ. ಈ ಸಮಸ್ಯೆ ಯಾಕೆ ಬರುತ್ತೆ ಅಂದರೆ, ರಕ್ತದಲ್ಲಿ ಪಿತ್ತ ವಿಕಾರಗಳು ಹೆಚ್ಚಿಗೆ ಆದಾಗ, ರಕ್ತ ಧಾತು ಕಲುಷಿತವಾದಾಗ ಹಾಗೂ ಸ್ವಚ್ಛತೆಯ ಕೊರತೆಯಿಂದ, ಸರಿಯಾಗಿ ಸ್ನಾನ ಮಾಡದೇ ಇರೋದು, ಗಲೀಜು ಗಲೀಜು ಬಟ್ಟೆಗಳನ್ನ ಹಾಕ್ಕೊಳ್ಳೋದು, ಹೀಗೆ, ಹಾಗೂ ಅಜೀರ್ಣ ಮಲಬದ್ಧತೆಯಿಂದ ಅಜೀರ್ಣ ಮಲಬದ್ಧತೆಯಿಂದನೇ ರಕ್ತ ವಿಕಾರ ಆಗ್ತದೆ. ಈ ಕಾರಣಗಳಿಂದ ಈ ಸಮಸ್ಯೆ ಬರುತ್ತೆ. ಇದನ್ನೆಲ್ಲ ಸರಿ ಮಾಡ್ಕೊಳ್ಳಿಕ್ಕೆ ಏನು ಮಾಡಬೇಕು ಅಂದರೆ, ಹೊಟ್ಟೆ ಶುದ್ಧಿಗೆ the best ಅಂದರೆ, ಪಿತ್ತಜನ್ಯ ವಿಕಾರಗಳನ್ನು ದೂರ ಮಾಡಲಿಕ್ಕೆ the best ಅಂತ ಹೇಳಿದ್ರೆ, ರಾತ್ರಿ ಬಿಸಿ ನೀರಿನಲ್ಲಿ ಒಂದು ಎರಡು ಚಮಚದಷ್ಟು ಹರಳೆಣ್ಣೆಯನ್ನು ಹಾಕಿ ಸೇವನೆ ಮಾಡೋದು. ಆಹಾರ ಸೇವನೆ ಮಾಡಿ ಎರಡು ತಾಸಿನ ನಂತರ ಸೇವನೆ ಮಾಡಬೇಕು ಇದನ್ನು. ಆಹಾರ ಸೇವನೆ ಮಾಡಿದ ತಕ್ಷಣ ಸೇವನೆ ಮಾಡೋಂಗಿಲ್ಲ. ಆಹಾರವನ್ನು ಆರು ಗಂಟೆ ಏಳು ಗಂಟೆಗೆ ಸೇವನೆ ಮಾಡಿದ್ರೆ ಒಂಬತ್ತು ಒಂಬತ್ತುವರೆಗೆ ಇದನ್ನು ಸೇವನೆ ಮಾಡಬೇಕು. ನೂರು ಎಮ್ ಎಲ್ ಬಿಸಿನೀರಿನಲ್ಲಿ ಒಂದು ಎರಡು ಚಮಚ ಹರಳೆಣ್ಣೆಯನ್ನು ಹಾಕಿ ಸೇವನೆ ಮಾಡಿ. ಇದು ಹೊಟ್ಟೆ ಶುದ್ಧಿಯನ್ನು ಮಾಡೋದ್ರ ಜೊತೆಗೆ ಪಿತ್ತಜನ್ಯ ವಿಕಾರಗಳನ್ನು ಸರಿಪಡಿಸಿ ಚರ್ಮ ವ್ಯಾಧಿಗಳ ನಿವಾರಣೆಗೆ ದಿವ್ಯ ಶಕ್ತಿಯಾಗುತ್ತೆ. ಇನ್ನು ಇದಾದ ಮೇಲೆ ಆಂತರಿಕವಾಗಿ ಶುದ್ಧೀಕರಣ ಆಯಿತು. ಈಗ ಹೊರಗೆ ಬಂದಿದೆಲ್ಲ ಸಮಸ್ಯೆ, ಇದನ್ನು ಸರಿಪಡಿಸ್ಕೊಳ್ಳಿಕ್ಕೆ ಏನು ಮನೆ ಮದ್ದು ಅಂದರೆ ಒಂದು ಮೂರ್ನಾಲ್ಕು ಮನೆ ಮದ್ದು ಹೇಳ್ತೇನೆ, ನಿಮ್ಗೆ ಯಾವ್ದು ಅನುಕೂಲ ಆಗುತ್ತೆ ಅದನ್ನು ಮಾಡ್ಕೊಳ್ಳಿ. ಮೊದಲನೇದು, ಈ ಹೊಂಗೆ ಬೀಜ ಅಂತ ಬರುತ್ತೆ, ಹೊಂಗೆ ಮರದ ಬೀಜ. ನಮ್ಮ ಉತ್ತರ ಕರ್ನಾಟಕದಲ್ಲಿ ಅದಕ್ಕೆ ಹುಲ್ಗುಲಿ ಬೀಜ ಅಂತ ಕರೀತಾರೆ. ಅದನ್ನು ನುಣ್ಣಗೆ ತೆಯ್ಬೇಕು, ಸಾಣಿ ಕಲ್ಲಲ್ಲಿ, ನಿಂಬೆ ರಸದಲ್ಲಿ ತೆಯ್ಬೇಕು. ತೆಗೆದು ಅದನ್ನು ಗಜಕರ್ಣ ಆಗಿರೋ ಭಾಗಕ್ಕೆ ಹಚ್ಚಿದರೆ ಒಂದು ಏಳು ದಿವಸದಲ್ಲಿ ಗಜಕರ್ಣ ವಾಸಿ ಆಗ್ತದೆ. ಹೆಚ್ಚಂದರೆ ಒಂದು ತಿಂಗಳು. ಇನ್ನು ಎರಡನೇ ಮನೆ ಮದ್ದು, ಅದೇ ಹೊಂಗೆ ಸೊಪ್ಪು ಬೀಜ ಸಿಗ್ತಾ ಇಲ್ಲ, ಒಂದು ಸೀಸನಲ್ಲಿ ಬೀಜ ಸಿಗ್ತದೆ, ಸಿಗ್ತಾ ಇಲ್ಲ, ಸೊಪ್ಪು ಮಾತ್ರ ಇದ್ದಂದರೆ ಆ ಸೊಪ್ಪನ್ನೇ ನಿಂಬೆ ರಸದಲ್ಲಿ ಅರ್ಧ ಹಚ್ಚಿದ್ರು ಕೂಡ ಗಜಕರ್ಣ ವಾಸಿ ಆಗುತ್ತೆ. ಇನ್ನು ಮೂರನೇ ಮನೆ ಮದ್ದು ಬೇವಿನ ಸೊಪ್ಪು. ಬೇವಿನ ಸೊಪ್ಪು ಮತ್ತು ಅರಶಿನ ಪುಡಿ ಸಮ ಪ್ರಮಾಣದಲ್ಲಿ ಸೇರಿಸಿ ನುಣ್ಣಗೆ ಅರೆದು ಅದನ್ನು ಹಚ್ಚೋದ್ರಿಂದ ಗಜಕರ್ಣ ವಾಸಿಯಾಗುತ್ತೆ. ಅದನ್ನು ಕೊಬ್ಬರಿ ಎಣ್ಣೆಯಲ್ಲಿ ಮಿಶ್ರಣ ಮಾಡಿ ಹಚ್ಚಬೇಕು. ಯಾವುದು ಅರಶಿನ ಪುಡಿ, ಬೇವಿನ ಎಲೆ ಸಮ ಪ್ರಮಾಣದಲ್ಲಿ ಸೇರಿಸಿ ಅರೆದು ಅದನ್ನು ಕೊಬ್ಬರಿ ಎಣ್ಣೆಗೆ ಮಿಕ್ಸ್ ಮಾಡಿ ಹಚ್ಚಬೇಕು. ಇದರಿಂದ ಗಜಕರ್ಣದ ಸಮಸ್ಯೆ ವಾಸಿಯಾಗುತ್ತೆ. ಇನ್ನು ಇದಾದ ಮೇಲೆ ಬರೀ ನಿಂಬೆಹಣ್ಣನ್ನು, ಬರೀ ನಿಂಬೆಹಣ್ಣು, ಬೇರೆ ಏನಿಲ್ಲ, ನಿಂಬೆಹಣ್ಣಿನ ರಸ ಹಿಂಡಿದ್ರೂ ಕೂಡ, ನಿಂಬೆಹಣ್ಣಿನ ರಸ ಹಚ್ಚಿದ್ರೂ ಕೂಡ ಗಜಕರ್ಣ ವಾಸಿ ಆಗುತ್ತೆ. ಆಹಾರದಲ್ಲಿ ಪಥ್ಯ ಇರಲೇಬೇಕು. ಜಂಕ್ ಫುಡ್ಡು, ಫಾಸ್ಟ್ ಫುಡ್ಡು, ಕರಿದ ಪದಾರ್ಥ, ಮಾಂಸಾಹಾರ ಇವನ್ನೆಲ್ಲ ಬಿಡಲೇಬೇಕು, ದುಶ್ಚಟಗಳನ್ನ ಬಿಡಲೇಬೇಕು. ಈ ಪಥ್ಯ ಮಾಡೋದ್ರಿಂದ ಮಾತ್ರ ನಿಮ್ಮ ಸಮಸ್ಯೆಗೆ ಶಾಶ್ವತವಾದ ಪರಿಹಾರ ಕಂಡುಕೊಳ್ಳಬಹುದೇ ವಿನಃ ಬರೀ ಮನೆ ಮದ್ದು ಮಾಡಿಕೊಂಡು ಮತ್ತೆ ಅದನ್ನೇ ಮಾಡ್ತೇನೆ ಅಂದರೆ ಮತ್ತೆ ಮತ್ತೆ ಪದೇ ಪದೇ ಬರ್ತಾ ಇರ್ತದೆ. ಕೆಲವೊಮ್ಮೆ ಇಂಥ ಗಜಕರ್ಣ, ಸಣ್ಣ ಪುಟ್ಟ ಚರ್ಮದ ವ್ಯಾಧಿಗಳು ಕೆಲವೊಮ್ಮೆ ಇವೇ ಹೆಚ್ಚಾಗಿ ಹೆಚ್ಚಾಗಿ ಇದೇ ಸೋರಿಯಾಸಿಸ್ ಆಗಿ, ಇದೇ ಗ್ಯಾಂಗ್ರೀನ್ ಆಗಿ, ಇದೇ ದೊಡ್ಡ ದೊಡ್ಡ ಚರ್ಮ ವ್ಯಾಧಿಗಳಾಗಿ ಕನ್ವರ್ಟ್ ಆಗುತ್ತೆ, ಪರಿವರ್ತನೆ ಆಗುತ್ತೆ. ಅದಕ್ಕೆ ಚರ್ಮದ ಸಮಸ್ಯೆಗಳನ್ನು ನೀವು ಅಷ್ಟು ನೆಗ್ಲೆಕ್ಟ್ ಮಾಡೋದು ಒಳ್ಳೆಯದಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಒಂದು ಪರಿಹಾರವನ್ನು ನೀವು ಮಾಡ್ಕೊಳ್ಳಿ. ಈ ವಿಚಾರವನ್ನು ಎಲ್ಲರಿಗೂ ಶೇರ್ ಮಾಡಿ. ಫೇಸ್ಬುಕ್ನಲ್ಲೂ ನಮ್ಮದೊಂದು ಚಾನಲ್ ಇದೆ, ayurveda tips in kannada ಅಂತ, ಅಲ್ಲಿ ಕೂಡ ಫಾಲೋ ಮಾಡ್ಬೋದು. ಗುಣವಾಗದ ಕಠಿಣ ಕಾಯಿಲೆಗಳಿಗೆ ಯೋಗ ಆಯುರ್ವೇದದಲ್ಲಿ ಪರಿಹಾರ ಇದೆ. ಕಂಡುಕೊಳ್ಳೋ ಪ್ರಯತ್ನ ಮಾಡಿದರೆ ನೂರಾರು ವರ್ಷ ಆರೋಗ್ಯವಾಗಿ ಬದುಕಬಹುದು. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ.